ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ ಐವತ್ತೈದು. ಸಹಿ, ನಂಗೊತ್ತು ನೀನಿವತ್ತು ತುಂಬ ಖುಷಿಯಾಗಿದ್ದೀಯಾ ಎಂದವ ಸಹನಾಳ ಜೊತೆಗೆ ಟೆರೆಸ್ ಮೇಲೆ ನಿಂತಿದ್ದಾನೆ. ಹ್ಞೂ ಅವಿ, ತುಂಬ ತುಂಬ ಖುಷಿಯಾಗ್ತಿದೆ. ಖ್ಯಾತಿ ಒಳ್ಳೆ ಮನೆ ಸೇರಿದ್ಲು. ಅವಳನ್ನು ಚಿಕ್ಕ ವಯಸ್ಸಿಂದ ನೋಡ್ತಿದ್ದೀನಿ ನಾನು. ನೋಡುವವರ ಕಣ್ಣಿಗೆ ಅವಳೊಬ್ಬಳು ಸ್ವಾರ್ಥಿ, ಅಹಂಕಾರಿಯಾಗಿ ಕಾಣಿಸ್ತಾಳೆ. ಆದರೆ ಅವಳೆಷ್ಟು ಒಳ್ಳೆಯವಳು ಅಂತ ಅವಳಿಗೆ ಕ್ಲೋಸ್ ಆಗಿರುವವರಿಗೆ ಮಾತ್ರ ಗೊತ್ತು. ಎಲ್ಲರೂ ತನ್ನನ್ನೇ ಪ್ರೀತಿಸಬೇಕು, ತನಗೆ ಫಸ್ಟ್ ಪ್ರಯಾರಿಟಿ ನೀಡಬೇಕು ಅಂತ ಅವಳು ಫ್ರ್ಯಾಂಕಾಗಿ ಹೇಳ್ತಾಳೆ. ಆದುದರಿಂದಲೇ ಎಲ್ಲರ ಕಣ್ಣಿಗೆ ಅವಳೊಬ್ಬಳು ಸ್ವಾರ್ಥಿಯಾಗಿ ಕಾಣಿಸ್ತಾಳೆ. ಆದರೆ ನಿಜ ಏನಂದರೆ ಎಲ್ಲರ ಒಳ ಮನಸ್ಸಲ್ಲೂ ಹೀಗೊಂದು ಸ್ವಾರ್ಥ ಇದ್ದೇ ಇರುತ್ತೆ. ಖ್ಯಾತಿ ಅದನ್ನು ಹೇಳ್ತಾಳೆ, ನಾವು ಅದನ್ನು ಹೊರಗೆ ತೋರ್ಪಡಿಸುವುದಿಲ್ಲ ಎಂದವಳ ಮಾತಿನಿಂದಲೇ ತಿಳಿಯುತ್ತಿತ್ತು ಖ್ಯಾತಿ ಎಂದರೆ ಅವಳಿಗೆ ಎಷ್ಟು ಇಷ್ಟ ಮತ್ತು ಅವಳು ಖ್ಯಾತಿಯನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ ಎಂದು. ಸಹಿ, ನಿನ್ನ ಮಾತು ಅಕ್ಷರಶಃ ಸತ್ಯ. ಜನರಿಗೆ ಮಾವಿನ ಹಣ್ಣಿನ ಥರ ಇರೋ ವ್ಯಕ್ತಿಗಳು ಬೇಕು. ಹೊರಗೆ ಮೃದು, ಒರಟುತನ ಏನಿದ್ರೂ ಒಳಗಡೆ. ಆದರೆ ಖ್ಯಾತಿ ಹಲಸಿನ ಹಣ್ಣಿನ ಥರ, ಹೊರಗೆ ಒರಟಾಗಿ ಕಂಡರೂ ಅವಳ ಮನಸ್ಸು ತುಂಬ ಮೃದು ಎಂದ ಅವ್ಯಯ್. ಪರವಾಗಿಲ್ವೇ, ನೀವ್ಯಾವಾಗ ಈ ಥರ ಮಾತಾಡುವುದನ್ನು ಕಲ್ತ್ರಿ? ಇರಲಿ, ಮಾವಿನ ಹಣ್ಣು ಹಲಸಿನ ಹಣ್ಣು ವಿಷಯವೇನೋ ಸರಿ ಎಂದು ನಕ್ಕಳು. ನನ್ನೇ ಆಡ್ಕೋತೀಯಾ, ಮಾಡ್ತೀನಿರು ನಿಂಗೆ ಎಂದವ ಅವಳಿಗೆ ಕಚಗುಳಿಡತೊಡಗಿದ. ಪ್ಲೀಸ್ ಅವಿ, ಬೇಡ ಬೇಡ ಎಂದು ಕಿರುಚಿದಳು. ಅವಳ ದನಿ ಕೇಳಿ ಆಗಷ್ಟೇ ಮನೆಗೆ ಬಂದ ಗುಲಾಬಿಯವರು ಟೆರೆಸ್ ಮೇಲೆ ಬಂದರು. ಚೋಟು, what is this? ರಾತ್ರಿ ಹೊತ್ತು ಈ ಥರ ಕಿರುಚಿದ್ರೆ ಅಕ್ಕಪಕ್ಕದ ಮನೆಯವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ ಎಂದು ಗದರಿದವರು ಸಹನಾಳತ್ತ ಚೂಪು ನೋಟ ಬೀರಿದರು. ಸಹನ ತಲೆ ತಗ್ಗಿಸಿದರೆ, ನೀವು ಹೊತ್ತಲದ ಹೊತ್ತಿನಲ್ಲಿ ಮನೆಗೆ ಬರುವಾಗ ಅಕ್ಕಪಕ್ಕದ ಜನರು ಏನು ಅಂದ್ಕೊಳ್ಳಲ್ವಾ ಅಮ್ಮ ಎಂದು ಪ್ರಶ್ನಿಸಿದ ಅವ್ಯಯ್. ಹೆಂಡತಿ ಬಂದ ಮೇಲೆ ನನಗೆ ಎದುರುತ್ತರ ನೀಡೋದು ಚೆನ್ನಾಗಿ ಕಲ್ತಿದ್ಯಾ ಬಿಡು ಎಂದು ಮುಖ ತಿರುಗಿಸಿದರು. ಮದುವೆ ಆಗುವ ಮೊದಲು ಕೂಡ ನಾನು ಇದೇ ರೀತಿ ನಿಮ್ಮ ಜೊತೆ ಮಾತಾಡ್ತಿದ್ದಿದ್ದು, ಯಾಕೆ ನೆನಪಿಲ್ವಾ ನಿಮಗೆ ಎಂದವ. ನಿಮ್ಮ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ದ ಒಂದು ಕಾಲ ಇತ್ತು. ನಿಮ್ಮ ಪ್ರೀತಿ, ಕಾಳಜಿ, ಮಮತೆಗೋಸ್ಕರ ಹಂಬಲಿಸುತ್ತಾ ನನ್ನ ಬಾಲ್ಯ ಕಳೆದು ಹೋಯಿತು. ಆದರೆ ನಿಮಗದು ತಿಳಿಯಲೇ ಇಲ್ಲ. ನಿಮ್ಮಿಂದ ಸಿಗದೆ ಹೋದ ಪ್ರೀತಿ, ಕಾಳಜಿ ನಂಗೆ ಸಿಕ್ಕಿದ್ದು ನನ್ನ ಹೆಂಡತಿಯಿಂದ. ಅವಳ ಅಮ್ಮ ಕೂಡ ನನ್ನನ್ನು ಸ್ವಂತ ಮಗನಂತೆ ಕಾಳಜಿ ಮಾಡ್ತಾರೆ. ಆದರೆ ನಿಮಗೆ ನಿಮಗೆ ನೀವು ಹೆತ್ತ ಮಗನ ಬಗ್ಗೆ ಯೋಚನೆ ಇಲ್ಲ. ಚಿಕ್ಕ ವಯಸ್ಸಿನಿಂದ ನನ್ನ ಬೇಕು ಬೇಡಗಳನ್ನು ಗಮನಿಸಿದ್ದು ಸೋಮು ಅಂಕಲ್ ಮತ್ತು ಅವರ ಹೆಂಡತಿ ಲೀಲಾ ಆಂಟಿ.
ಲೀಲಾ ಆಂಟಿ ಈ ಪ್ರಪಂಚ ಬಿಟ್ಟು ಹೋದ್ಮೇಲೆ ನನ್ನನ್ನು ಸಂಭಾಳಿಸಿದ್ದು ಸೋಮು ಅಂಕಲ್ ಒಬ್ಬರೇ. ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಅಪ್ಪ ನನಗಾಗಿ ಸಮಯ ಮಾಡಿಕೊಂಡು ಮಾತಾಡ್ತಿದ್ರು ನನ್ನ ಜೊತೆ. ಆದರೆ ನಿಮಗೆ ಮಾತ್ರ ನನ್ನ ಜೊತೆ ಮಾತಾಡಲು ಸಮಯ ಇರಲಿಲ್ಲ ಅಲ್ವಾ ಅಮ್ಮ? ನನ್ನ ಫೇವ್ರೆಟ್ ಕಲರ್ ಯಾವುದು ಗೊತ್ತಾ? ಕೇಳಿದವನ ಕಣ್ಣಿಂದ ನೀರು ಹರಿಯುತ್ತಿತ್ತು. ಮೊದಲ ಬಾರಿ ಮಗ ಹೀಗೆ ಅಳುವುದನ್ನು ನೋಡಿ ಅವರ ಕರಳು ಹಿಂಡಿದಂತಾಯಿತು. ಅವನನ್ನು ಹೇಗೆ ಸಂತೈಸಬೇಕು ಎಂದು ಕೂಡ ತಿಳಿಯಲಿಲ್ಲ ಅವರಿಗೆ. ಎಂದಾದರೂ ಮಗನ ಜೊತೆ ಪ್ರೀತಿಯಿಂದ ಮಾತನಾಡಿದರೆ ತಾನೇ ಇವೆಲ್ಲ ಸಾಧ್ಯ. ಅವಿ, ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್, ಪತಿಯ ನೋವು ಸಹಿಸಲಾರದೆ ನುಡಿದಳು ಸಹನ. ಇಲ್ಲ ಸಹಿ, ನಾನಿವತ್ತು ಮಾತಾಡಲೇಬೇಕು ಎಂದವ ಗುಲಾಬಿಯವರ ಕಡೆಗೆ ನೋಡಿ, ಹೇಳಿ ಅಮ್ಮ, ನನ್ನ ಫೇವ್ರೆಟ್ ಕಲರ್ ಗೊತ್ತಾ? ನನ್ನ ಫೇವ್ರೆಟ್ ತಿಂಡಿ ಯಾವುದು ಅಂತ ಗೊತ್ತಾ? ನಾನು ಆಫೀಸಿಂದ ಎಷ್ಟೊತ್ತಿಗೆ ಮನೆಗೆ ಬರ್ತೀನಿ ಅಂತನಾದರೂ ಗೊತ್ತಾ? ಒಂದರ ಮೇಲೊಂದರಂತೆ ಪ್ರಶ್ನೆ ಕೇಳಿದವ ತನ್ನ ದುಃಖವನ್ನು ಹೊರಹಾಕಿದರೆ ಅವನ ಪ್ರಶ್ನೆಗೆ ಉತ್ತರಿಸಲಾಗದೆ ಅಲ್ಲಿಂದ ನಡೆದರು ಗುಲಾಬಿಯವರು. ಸಹನಾ ಅವನ ಕೈ ಹಿಡಿದವಳು, ಬನ್ನಿ ಅವಿ, ರೂಮಿಗೆ ಹೋಗೋಣ ಎಂದು ಅವನನ್ನು ಕರೆದೊಯ್ದಳು. ಬೆಳಿಗ್ಗೆ ಬೇಗ ಎಚ್ಚರಗೊಂಡವ ತನ್ನ ಪಕ್ಕದಲ್ಲಿದ್ದ ಮಡದಿ ಹಾಗೂ ಮಗಳನ್ನು ನೋಡಿದ. ಅವನ ಮುಖದಲ್ಲಿ ನಗು ಮೂಡಿತು. ಖ್ಯಾತಿ ಕೂಡ ಪುಟ್ಟ ಮಗುವಿನಂತೆ ಕಂಡಳು. ಅವನು ಸ್ನಾನ ಮುಗಿಸಿ ಬಂದರೂ ಇನ್ನೂ ಮಲಗಿರುವವಳನ್ನು ಯಾಕೋ ಎಬ್ಬಿಸಲು ಮನಸ್ಸಾಗಲಿಲ್ಲ. ನೇರ ತನ್ನ ಅಜ್ಜಿಯನ್ನು ಅರಸಿ ಹೋದ. ಗುಡ್ ಮಾರ್ನಿಂಗ್ ಅಜ್ಜಿ ಎಂದ ಚಂದದ ನಗುವಿನೊಂದಿಗೆ. ವೆರಿ ಗುಡ್ ಮಾರ್ನಿಂಗ್ ದೇವು, ಎಲ್ಲಿ ನಿನ್ನ ಬ್ರೆಡ್? ಇನ್ನೂ ವೇಕಾಗ್ಲಿಲ್ವಾ ಎಂದರು. ಮಲಗಲಿ ಬಿಡಿ ಅಜ್ಜಿ, ತುಂಬ ಸುಸ್ತಾಗಿರ್ತಾಳೆ ಎಂದವ ತನ್ನ ಹೆಂಡತಿ ಪರವಹಿಸಿ ಮಾತನಾಡಿದ. ದೇವು, ನಿಂಗೆ ಈ ಕನ್ನಡಕ ಚಂದ ಕಾಣೋದಿಲ್ಲ ಎಂದರು. ಸ್ವಲ್ಪ ದಿನ ಅಷ್ಟೇ ಅಜ್ಜಿ, ಆಮೇಲೆ ನಿಮ್ಮ ಹಳೆ ದೇವು ಆಗ್ತೀನಿ ಎಂದ. ಅತ್ತೆ, ಬೆಳಗ್ಗೆ ಬೆಳಗ್ಗೆನೆ ಮೊಮ್ಮಗನ ಜೊತೆ ಏನು ಚರ್ಚೆ ಮಾಡ್ತಿದ್ದೀರಾ? ನಿಮ್ಮನ್ನು ಇಲ್ಲೇ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ಸೇರಿಸಲು ಅದ್ದುಗೆ ಹೇಳಲ್ಲ? ಪಾರಿಜಾತರವರು ಹೇಳಿದಾಗ, ನನಗೆ ಸ್ಪೋಕನ್ ಇಂಗ್ಲೀಷು ಬೇಡ, ಏನೂ ಬೇಡ ಕಣೆ ಪಾರಿ, ನನಗೆ ನನ್ನ ಇಂಗ್ಲೀಷೇ ಚಂದ ಎಂದರು ಗತ್ತಿನಿಂದ. ಬ್ರಿಟಿಷರು ಭಾರತ ಬಿಟ್ಟು ಹೋಗಿದ್ದು ಒಳ್ಳೆಯದೇ ಆಯಿತು, ಇಲ್ಲಾಂದರೆ ನಿಮ್ಮ ಇಂಗ್ಲೀಷ್ ಕೇಳಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಿದ್ರು. ಅಜ್ಜಿಯನ್ನು ಛೇಡಿಸಿದ. ದೇವು, ನಿನ್ನ ಬ್ರೆಡ್ನ ಎಬ್ಬಿಸು ಆದೇಶ ನೀಡಿದವರಂತೆ ನುಡಿದರು. ಅಜ್ಜಿ, ಬ್ರೈಡ್ ನಿನ್ನೆ, ಈಗವಳು ನನ್ನ ವೈಫ್ ಎಂದ ಅವರ ಮಾತನ್ನು ತಿದ್ದುತ್ತಾ. ವೈಪೋ ಪೈಪೋ ನಂಗದೆಲ್ಲ ಗೊತ್ತಿಲ್ಲ, ನಾನು ಬ್ರೆಡ್ ಅಂತಾನೆ ಹೇಳೋದು ಎಂದವರ ಮಾತಿಗೆ ಆಗಷ್ಟೇ ಅಲ್ಲಿಗೆ ಬಂದ ಆಜ್ಞಾ, ಅಜ್ಜಿ ಮಮ್ಮಿ ಬ್ರೆಡ್ ಆದರೆ ಪಪ್ಪ ಜಾಮ ಎಂದು ಕಿಲಕಿಲನೆ ನಕ್ಕಳು. ಅಲ್ಲಿರುವ ಎಲ್ಲರೂ ಅವಳ ನಗುವಿಗೆ ಜೊತೆಯಾದರು.
ಪುಟ್ಟಿ, ನಿನ್ನ ಮಮ್ಮಿನ ವೇಕ್ ಮಾಡಿಸು, ಇವತ್ತು ಮನೆಯಲ್ಲಿ ಪೂಜೆ ಇದೆ. ನಾಳೆ ಮಾರ್ನಿಂಗ್ ತಡವಾಗಿ ವೇಕಾಗಲಿ, ತೊಂದರೆ ಇಲ್ಲ, ಆದರೆ ಈಗ ಬೇಗ ವೇಕಾಗಬೇಕು. ಶಾಂತದುರ್ಗಾರವರ ಮಾತಿಗೆ ಖ್ಯಾತಿಯನ್ನು ಎಬ್ಬಿಸಲು ಓಡಿದಳು ಆಜ್ಞಾ. ಅದು ಕಾಫಿ ಕುಡಿದು ಈ ಪಂಚೆ ಉಟ್ಕೊಂಡು ರೆಡಿಯಾಗು. ಪಾರಿಜಾತರವರ ಮಾತಿಗೆ ಸರಿ ಎಂದವ ತಾನು ತಯಾರಾಗಲು ಹೋದ. ಮಮ್ಮಿ ಎದ್ದೇಳು, ಬೇಗ ರೆಡಿಯಾಗು, ಅಜ್ಜಿ ಹೇಳಿದ್ರು ಮನೆಯಲ್ಲಿ ಪೂಜೆ ಇದೆಯಂತೆ. ಆಜ್ಞಾ ಖ್ಯಾತಿಯನ್ನು ಎಬ್ಬಿಸಲು ಯತ್ನಿಸುತ್ತಿದ್ದಳು. ಸೊಂಪಾದ ನಿದ್ದೆಯಲ್ಲಿದ್ದವಳು, ಮಮ್ಮಿ ಪ್ಲೀಸ್, ತುಂಬ ನಿದ್ದೆ, ಫೈವ್ ಮಿನಿಟ್ಸ್ ಎಂದವಳಿಗೆ ಹಿಂದಿನ ದಿನ ಮದುವೆಯಾದ ನೆನಪಿಲ್ಲ. ಪಂಚೆ ಉಡಲು ಕೋಣೆಗೆ ಬಂದವ ಮಗಳ ಸೋತ ಮುಖ ನೋಡಿ ಖ್ಯಾತಿಯನ್ನು ಎಬ್ಬಿಸಲು ಒಂದು ಉಪಾಯ ಹೇಳಿದ. ಅವಳು ಅದರಂತೆಯೇ ಮೊಬೈಲ್ನಲ್ಲಿ ಕೌಸಲ್ಯ ಸುಪ್ರಜಾರಾಮ ಎಂಬ ಸುಪ್ರಭಾತವನ್ನು ಹಾಕಿದವಳು ಖ್ಯಾತಿಯ ಕಿವಿಯ ಬಳಿ ಮೊಬೈಲ್ ಇಟ್ಟಳು. ತಟ್ಟನೆ ಎದ್ದು ಕುಳಿತವಳ ಮುಂದೆ ಆಜ್ಞಾಳನ್ನು ನೋಡಿ ಹಿಂದಿನ ದಿನ ತನ್ನ ಮದುವೆಯಾಗಿದ್ದು ನೆನಪಾಯಿತವಳಿಗೆ. ಅವಳ ಚರ್ಯೆಗೆ ಅದ್ರತ್ ನಕ್ಕರೆ ಅವನತ್ತ ಉರಿನೋಟ ಬೀರಿದವಳು ಅಸ್ತವ್ಯಸ್ತವಾಗಿದ್ದ ತನ್ನ ಸೀರೆಯನ್ನು ಸರಿಪಡಿಸಿಕೊಂಡು, ಸಾರಿ ಪುಟಾಣಿ, ಎಚ್ಚರ ಆಗಲಿಲ್ಲ ಎಂದಾಗ, ಮಮ್ಮಿ ನಿನ್ನ ನಿದ್ದೆ ಹಾಳು ಮಾಡಿದೆ, I am sorry ತನ್ನ ಎರಡೂ ಕಿವಿ ಹಿಡಿದು ಮುದ್ದಾಗಿ ಕ್ಷಮೆ ಕೇಳಿದವಳು, ಅಜ್ಜಿ ಹೇಳಿದ್ರು ಪೂಜೆ ಇದೆಯಂತೆ, ಬೇಗ ಸ್ನಾನ ಮಾಡಿ ರೆಡಿಯಾಗು ಮಮ್ಮಿ ಎಂದಳು. ಓಕೆ ಪುಟಾಣಿ ಎಂದು ಅವಳ ಕೆನ್ನೆ ಹಿಂಡಿದವಳು ತನ್ನ ಬಟ್ಟೆ ಹಿಡಿದು ಸ್ನಾನಕ್ಕೆ ಹೋದಳು. ಪಾಪು, ನೀನು ತಿಂಡಿ ತಿನ್ನು, ನಾನು ರೆಡಿಯಾಗಿ ಬರ್ತೀನಿ ಎಂದವನ ಮಾತಿಗೆ ಓಕೆ ಪಪ್ಪ ಎಂದು ಓಡಿದಳು ಆಜ್ಞಾ. ಹತ್ತು ನಿಮಿಷದಲ್ಲಿ ಪಂಚೆ ಉಟ್ಟು ತಯಾರಾದವ ಎಲ್ಲರೂ ಇರುವಲ್ಲಿಗೆ ಹೋದರೆ ಅರ್ಧ ತಾಸು ಕಳೆದರೂ ಖ್ಯಾತಿಯ ಸುಳಿವಿಲ್ಲ. ಪಾರಿಜಾತಾರವರು ಪೂಜೆಗೆ ಬೇಕಾದ ವಸ್ತುಗಳನ್ನು ಜೋಡಿಸುವಲ್ಲಿ ವ್ಯಸ್ತರಾಗಿದ್ದರು. ಮುಕುಂದಾರವರು ಶಾಂತದುರ್ಗಾರವರ ಜೊತೆ ಮಾತನಾಡುತ್ತಿದ್ದರು. ಪಾಪು, ಮಮ್ಮಿಗೆ ಬೇಗ ಬರೋದಿಕ್ಕೆ ಹೇಳು ಆಜ್ಞಾಳಿಗೆ ಹೇಳಿದ. ಆಜ್ಞಾ ಖ್ಯಾತಿಯ ಬಳಿ ಬಂದಾಗ ಸೀರೆ ಉಡಲು ತಿಳಿಯದೆ ಪರದಾಡುತ್ತಿದ್ದಳು ಖ್ಯಾತಿ. ಆಜ್ಞಾಳನ್ನು ಕಂಡವಳು, ಪುಟಾಣಿ ನಂಗೆ ಸೀರೆ ಉಡೋದಕ್ಕೆ ಗೊತ್ತಿಲ್ಲ, ಹೋಗಿ ಯಾರನ್ನಾದರೂ ಕರ್ಕೊಂಡು ಬರ್ತೀಯಾ ಎಂದಳು. ಓಕೆ ಮಮ್ಮಿ ಎಂದವಳು ಕರೆದುಕೊಂಡು ಬಂದದ್ದು ತನ್ನ ಅಪ್ಪನನ್ನು. ಮಮ್ಮಿಗೆ ಹೆಲ್ಪ್ ಮಾಡಿ ಪಪ್ಪ ಎಂದಿದ್ದಳೆ ಹೊರತು ಸೀರೆ ಉಡಿಸಲು ಸಹಾಯ ಮಾಡು ಎಂದು ಹೇಳಿರಲಿಲ್ಲ. ಮಗಳ ಮಾತು ಕೇಳಿ ಅವಳ ಜೊತೆ ಬಂದಾಗ ಲಂಗ ಹಾಗೂ ರವಿಕೆಯಲ್ಲಿದ್ದ ಖ್ಯಾತಿಯನ್ನು ನೋಡಿ ತಟ್ಟನೆ ಬೆನ್ನು ಹಾಕಿ ನಿಂತ. ಅವಳು ಸೀರೆಯನ್ನು ಹೇಗೋ ಸುತ್ತಿಕೊಂಡು ನಿಂತಳು. ಪಪ್ಪ, ಮಮ್ಮಿಗೆ ಸೀರೆ ಉಡಲು ಹೆಲ್ಪ್ ಮಾಡು ಎಂದವಳು ತನ್ನ ಅಜ್ಜಿ ತಾತನ ಬಳಿ ಓಡಿದರೆ, ಸಾರಿ ಖ್ಯಾತಿ, ಪಾಪು ಮಮ್ಮಿಗೆ ಹೆಲ್ಪ್ ಮಾಡಿ ಅಂತ ನನ್ನನ್ನು ಕರ್ಕೊಂಡು ಬಂದಲೇ ವಿನ ಸೀರೆ ಉಡಿಸಲು ಹೆಲ್ಪ್ ಮಾಡು ಅಂತ ಹೇಳಿರಲಿಲ್ಲ ಎಂದವ. ನೀನು ಸಿನಿಮಾದಲ್ಲೆಲ್ಲ ನೋಡಿರಬಹುದು, ಹೆಂಡತಿಗೆ ಸೀರೆ ಉಡಲು ಗಂಡ ಸಹಾಯ ಮಾಡುವುದು. But I am so sorry, ನನಗೆ ಸೀರೆ ಉಡಿಸಲು ಬರುವುದಿಲ್ಲ. ಹೆಣ್ಣಾಗಿ ನಿನಗೆ ಗೊತ್ತಿಲ್ಲ ಅಂದಮೇಲೆ ಗಂಡಾಗಿ ನಂಗೆ ಹೇಗೆ ಗೊತ್ತಿರುತ್ತೆ? ಅಣಕಿಸುವಂತೆ ನುಡಿದಾಗ ಸೀರೆ ಬಿಚ್ಚೋಕೆ ಮಾತ್ರ ಗೊತ್ತು ಅನಿಸುತ್ತೆ ಗೊಣಗಿದವಳು, ಹೋಗಿ ನಿಮ್ಮಮ್ಮನನ್ನು ಕರ್ಕೊಂಡು ಬಾ ಎಂದಳು ಕೋಪದಿಂದ. ಸಾರಿ ಖ್ಯಾತಿ, ಅಮ್ಮ ಅಜ್ಜಿ ಇಬ್ಬರೂ ಬಿಸಿ ಎಂದು ಸುಳ್ಳಾಡಿದ. ಛೆ, ಈ ಸೀರೆಯನ್ನು ಯಾರು ಕಂಡು ಹಿಡಿದ್ರೋ ಏನೋ, ಚೂಡಿದಾರ್ ಹಾಕಿ ಪೂಜೆ ಕೂತ್ರೆ ಏನಾಗುತ್ತೆ ಎಂದಳು. ಇನ್ನು ಅವಳನ್ನು ಕಾಡಿಸುವುದು ಬೇಡ ಎಂದುಕೊಂಡವ, ಅಮ್ಮ ಫ್ರೀ ಇದ್ದಾರಾ ಅಂತ ನೋಡ್ತೀನಿ ಎಂದವ ಪಾರಿಜಾತರವರ ಬಳಿಗೆ ಹೋದರೆ ಖ್ಯಾತಿಯ ತವರು ಮನೆಯವರು ಅದಾಗಲೇ ಹಾಜರಾಗಿದ್ದರು. ಆಶಾರವರ ಬಳಿ ಬಂದವ, ಅತ್ತೆ ಆ ರೂಮಲ್ಲಿ ನಿಮ್ಮ ಮಗಳಿದ್ದಾಳೆ, ಅವಳಿಗೆ ನಿಮ್ಮ ಹೆಲ್ಪ್ ಬೇಕು, ಪ್ಲೀಸ್ ಹೆಲ್ಪ್ ಮಾಡಿ ಎಂದ. ಸರಿ ಎಂದವರು ಕೋಣೆಯತ್ತ ಹೋದರು. ಸೀರೆಯನ್ನು ಹೇಗೇಗೋ ಸುತ್ತಿಕೊಂಡು ನಿಂತಿದ್ದ ಮಗಳನ್ನು ಕಂಡು, ಬಂಗಾರಿ ಏನಿದು ನಿನ್ನ ಅವತಾರ ಎಂದು ನಕ್ಕರು. ಮಮ್ಮಿ ಉಫ್, ಸದ್ಯ ನೀನಾದರೂ ಬಂದ್ಯಲ್ಲ, ಪ್ಲೀಸ್ ಮಮ್ಮಿ ಬೇಗ ಈ ಸೀರೆ ಉಡಿಸು, ನಂಗೆ ಸಾಕಾಯಿತು ಎಂದಳು ದಣಿದವಳಂತೆ. ಸರಿ ಸರಿ ಬೇಗ ಸೀರೆ ಉಡಿಸ್ತೀನಿ ಎಂದು ಅವಳಿಗೆ ಬೇಗ ಸೀರೆ ಉಡಿಸಿದವರು, ಬಂಗಾರಿ ನೀನು ಫ್ರೀ ಇರುವಾಗ ಯೂಟ್ಯೂಬ್ ನೋಡಿ ಸೀರೆ ಉಡೋದನ್ನು ಕಲಿ, ಆಗ ನಿನಗೆ ಇದು ಕಷ್ಟ ಆಗೋದಿಲ್ಲ ಎಂದಾಗ, ನೋಡೋಣ ಮಮ್ಮಿ, I hate ಸೀರೆ, ನನಗೆ ನಾನು ನಾರ್ಮಲ್ ಆಗಿ ಹಾಕೋ ಡ್ರೆಸ್ಸಸ್ ಇಷ್ಟ ಎಂದಳು. ಆದರೂ ಕೆಲವೊಮ್ಮೆ ಸೀರೆ ಉಡಲೇಬೇಕಾದ ಸಂದರ್ಭ ಬರುತ್ತೆ ಬಂಗಾರಿ, ಆಗ ನಿನಗೆ ತಿಳಿದಿರಬೇಕು ಎಂದರು. ನೀನು ಮುದ್ದು ಮಾಡಿನೇ ಇವಳು ಹೀಗೆ ಹಠಮಾರಿ ಹಾಗೂ ಅಹಂಕಾರಿಯಾಗಿರೋದು. ಅವರ ಹಿಂದೆಯೇ ಬಂದ ಶುಭಾರವರು ನುಡಿದಾಗ, ಹೌದಾ ಅತ್ತೆ, ಹಾಗಾದರೆ ನಿಮ್ಮಮ್ಮ ಕೂಡ ನಿಮ್ಮನ್ನು ತುಂಬ ಮುದ್ದು ಮಾಡಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ ವ್ಯಂಗ್ಯವಾಗಿ ನುಡಿದಾಗ ಆಶಾರವರು ತುಟಿ ಬಂಧಿಸಿ ನಕ್ಕರೆ, ಹೇ ಸಿಂಡ್ರೆಲಾ, ಮದುವೆ ಆಗಿದೆ ನಿನಗೆ, ಇನ್ಮುಂದೆ ಆದರೂ ಬದಲಾಗು ಎಂದು ನುಡಿದು ಅಲ್ಲಿಂದ ಹೋದರು. ನಾನ್ಯಾವತ್ತೂ ಬದಲಾಗಲ್ಲ ಅತ್ತೆ ಅಲ್ಲಿಂದಲೇ ಕೂಗಿದಳು. ಹೇ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ನಮ್ಮ ಪಾರಿಗೆ ಸಹಾಯ ಮಾಡು ಎಂದು ಶಾಂತದುರ್ಗಾರವರು ಹೇಳಿದಾಗ, ಆ ಕಡೆ ಸಿಂಡ್ರಲ್ಲ, ಈ ಕಡೆ ಈ ಮುದುಕಿ ಬೇರೆ, ಯಾವಾಗಲೂ ನನಗೇನಾದರೂ ಕೆಲಸ ಹೇಳ್ತಾನೆ ಇರ್ತಾಳೆ. ಅಲ್ಲ, ಕೋವಿಡ್ ಬಂದು ಎಷ್ಟೋ ಜನರು ಸತ್ತು ಹೋದರು, ಈ ಮುದುಕಿ ಇನ್ನೂ ಬದುಕಿದಾಳೆ, ಘಾಟಿ ಮುದುಕಿ, ಆಯಸ್ಸು ಗಟ್ಟಿ ಇರಬೇಕು ಎಂದು ಗೊಣಗಿಕೊಳ್ಳುತ್ತಲೇ ಪಾರಿಜಾತರವರ ಬಳಿ ಹೋಗಿ ಅವರಿಗೆ ಸಹಾಯ ಮಾಡಿದರು.
ಮುಕುಂದರವರು ಗೋಪಿನಾಥರವರ ಜೊತೆಗೆ ಮಾತಿಗೆ ನಿಂತರೆ ಅದ್ರತ್ಗೆ ಯುದಿತ್ ಜೊತೆಯಾದ. ಪುಟ್ಟ ಆಜ್ಞಾ ಪ್ರಣೀತಾ ಹಾಗೂ ಸ್ತುತಿಗೆ ತನ್ನ ಮನೆಯನ್ನು ತೋರಿಸಿದಳು. ಸ್ವಲ್ಪ ಹೊತ್ತಿನಲ್ಲಿ ಸಹನಾ ಹಾಗೂ ಅವ್ಯಯ್ ಬಂದರು. ಅದ್ರತ್ನ ಸ್ನೇಹಿತ ಪ್ರಮೋದ್ ಸಹ ಬಂದ. ಹೆಚ್ಚು ಜನರನ್ನು ಪೂಜೆಗೆ ಆಹ್ವಾನಿಸಿರಲಿಲ್ಲ. ನವದಂಪತಿಗಳು ಪೂಜೆಗೆ ಕುಳಿತರು. ನಿರ್ವಿಘ್ನವಾಗಿ ಪೂಜೆ ನಡೆಯಿತು. ಮುಂದುವರಿಯುವುದು.